ಹರಹೇ ಓಂ. ಎಲ್ಲರಿಗೂ ನಮಸ್ಕಾರ. ಸಣ್ಣ ಕಥೆ, ಒಳ್ಳೆಯ ಸಂದೇಶ. ಸಿನಿಮಾ, ಟಿವಿ, ವಾಟ್ಸಪ್, ಫೇಸ್ಬುಕ್, ಆಧುನಿಕ ಯುಗದಲ್ಲಿ ಇವನ್ನೆಲ್ಲರೂ ನಾವೆಲ್ಲ ಹೆಚ್ಚೆಚ್ಚು ಉಪಯೋಗ ಮಾಡ್ತಾ ಇದ್ದೀವಿ. ಇದರಲ್ಲಿಂದ ಪರಿಣಾಮ ಒಳ್ಳೆಯದು ಮತ್ತು ದುಷ್ಪರಿಣಾಮ ಎರಡೂ ಇವೆ. ಒಳ್ಳೆಯ ಪ್ರಭಾವ, ಒಳ್ಳೇದು ಏನಂದ್ರೆ ಇನ್ಫಾರ್ಮೇಷನ್ ಸಿಗ್ತದೆ, ವರ್ಲ್ಡ್ ನ್ಯೂಸ್ ಗುರ್ತಾಗ್ತದೆ, ಟೆಕ್ನಾಲಜಿ ಆ್ಯಂಡ್ ಸೈನ್ಸ್ ಬಗ್ಗೆ ನಾವು ತಿಳ್ಕೊಳ್ಬೋದು, ಕಂಪ್ಯೂಟರ್ ಒಳಗೆ ಕೂತು ಕೆಲಸಗಳನ್ನು ಮಾಡ್ಕೋಬೋದು, ಅನೇಕ ಲಾಭಗಳವ. ಆದ್ರೆ ಬಹಳಷ್ಟು ಜನರು ಸಮಾಜದಲ್ಲಿ ಇದರ ದುರುಪಯೋಗ ತಗೊಳ್ತಕ್ಕಂಥ ಮಕ್ಕಳು ತಯಾರಾಗ್ತಾ ಇದ್ದಾರೆ. ಆ ಜನರ ಮೇಲೆ ಅದರದ್ದು ಪ್ರಭಾವ ಆಗ್ತಾ ಇದೆ, ಸಿನಿಮಾದಿಂದ ಕೂಡ ಪ್ರಭಾವ ಆಗ್ತಾ ಇದೆ. ನೀವು ನೋಡ್ರಿ, ನಿನ್ನೆ ಐದನೇ ತಾರೀಖು ಪುಷ್ಪ ಸೆಕೆಂಡ್ ಪಾರ್ಟ್ ಬಿಡುಗಡೆ ಆಯಿತು. ರೇವತಿ ಅಂತಕ್ಕಂಥ ಒಬ್ಬ ಹೆಣ್ಮಗಳು, ನಲವತ್ತು ನಲವತ್ತೈದು ವರ್ಷದ ಹೆಣ್ಮಗಳು ತನ್ನ ಮಗನ್ನ ಕರ್ಕೊಂಡು ಫಸ್ಟ್ ಡೇ ಸಿನಿಮಾ ನೋಡ್ಬೇಕಂತ ಅಷ್ಟು ಆಕೆಗೆ ಕ್ರೇಜಿ ಹೋದ್ಲು. ಆ ಗದ್ದಲಿ ಒಳಗೆ ತುಳಿದು ಬಿಟ್ರು, ಆಕಿ ಸತ್ತೋದ್ಲು ಸ್ಪಾಟ್ ಮೇಲೆ. ಮಗನ್ನ ಆಸ್ಪತ್ರೆಯಲ್ಲಿ ಇಟ್ಟಿದ್ದಾರೆ, ಸೀರಿಯಸ್ ಇದ್ದಾನೆ, ಯಾವಾಗಾದ್ರೂ ಏನಾದ್ರೂ ಆಗ್ಬೋದು ಅಂತ ಡಾಕ್ಟರ್ ಹೇಳ್ತಾ ಇದ್ದಾರೆ. ಇನ್ನೇ ನಿನ್ನೆ ಜರುಗಿದ ಘಟನೆ. ಅದೇ ಪ್ರಕಾರ ಮೊನ್ನೆ ನಾಲ್ಕು ತಾರೀಕು ಒಂದು ಘಟನೆ ಆಯಿತು. ರಾಯಚೋಟಿ ಮಂಡಲ ರಾಯಲಸೀಮಾದಲ್ಲಿ ಕೊತ್ತಪಲ್ಲಿ ಎಂಬ ಒಂದು ಗ್ರಾಮ, ಆ ಗ್ರಾಮದಲ್ಲಿ ಹೈಸ್ಕೂಲ್ನಲ್ಲಿ ಒಂಬತ್ತನೇ ಕ್ಲಾಸ್ ಓದ್ತಕ್ಕಂಥ ಹುಡುಗರು ಎಜಾಜ್ ಅಂತಕ್ಕಂಥ ಒಬ್ಬ ಶಿಕ್ಷಕ, ಜಗಳ ಆಡಬೇಡ್ರಿ, ಗದ್ದಲಿ ಮಾಡಬೇಡ್ರಿ, ಸರಿಯಾಗಿರ್ರಿ, ಡಿಸಿಪ್ಲಿನ್ ಆಗಿ ಅಂತೇಳಿ ಹೇಳಿದ ಕಾರಣ ಮೂರು ಮಂದಿ, ಇಬ್ಬರು ಅಣ್ಣ ತಮ್ಮರು, ಒಬ್ಬ ಬೇರೆ ಹುಡುಗ, ಮೂರು ಮಂದಿ ಕಲ್ತು ಹೊಡೆದು ಆ ಶಿಕ್ಷಕನ ಕೊಲ್ಲಿಬಿಟ್ರು. ಸತ್ತೋದ ಶಿಕ್ಷಕ. ಇದು ನಾವು ದಿನನಿತ್ಯ ನೋಡ್ತಕ್ಕಂಥದ್ದು. ಯಾವುದೋ ಹಳೆ ಕಾಲದ ಘಟನೆ ನಾನು ಹೇಳ್ತಾ ಇಲ್ಲ, ಇದು ನಿನ್ನೆ ಮತ್ತು ಮೊನ್ನೆ ಎರಡು ದಿವಸ ಕೆಳಗಾದಂಥ ಘಟನೆಗಳು. ಇದು ನಮ್ಮ ಮಕ್ಕಳ ಮೇಲೆ ಬಹಳ ಪ್ರಭಾವ ಆಗ್ತಾ ಇದೆ. ತಂದೆ ತಾಯಿ ಇದ್ರ ಬಗ್ಗೆ ಜಾಗೃತಿ ಇರಬೇಕು. ಪುಷ್ಪ ಅಂತಕ್ಕಂಥ ಸಿನಿಮಕ್ಕ alluarjun ಅವನೇನು ಆಕ್ಟರ್ ಇದ್ದಾನ, ಇನ್ನೂರು ಕೋಟಿಗಿನ ಹೆಚ್ಚು ರೊಕ್ಕ ತಗೊಂಡಿದ್ದಾನ. ಅಂದ್ರೆ ಒಬ್ಬ ಹೀರೋಗೆ ಇನ್ನೂರು ಕೋಟಿಗಿನ ಹೆಚ್ಚು ಕೊಟ್ಟಾರಂದ್ರೆ ಅದ್ರಲ್ಲಿಂದ ಇನ್ಕಮ್ ಅವ್ರಿಗೆ ಎಷ್ಟು ಬರ್ಬೋದು? ಆ ಸಾವಿರಾರು ಕೋಟಿ ಇನ್ಕಮ್ ಅದಂತ ಹೇಳಿ ಕೊಡ್ತಾ ಇದ್ದಾರೆ. ಆ ಸಾವಿರಾರು ಕೋಟಿ ಇನ್ಕಮ್ ಮಾಡಿಕೊಡೋರು ಯಾರು? ಈ ಪ್ರಜರೆ. ಇಷ್ಟು ಹುಚ್ಚು. ಆ ಪುಷ್ಪ ಮೊದಲನೇ ಪಾರ್ಟ್ನಲ್ಲಿ ಚಂದನ ಕಟ್ಟಿಗೆ ಕಳ್ತನ ಮಾಡ್ತಕ್ಕಂಥವ, ಅವನ್ನ ಹೀರೋ ಆಗಿ ತೋರಿಸಿದ್ದಾರೆ. ನಮ್ಮ ಹೀರೋಗಳು ಅವರಲ್ಲ. ನಮ್ಮ ಹೀರೋಗಳು ಭಗತ್ ಸಿಂಗ್, ಚಂದ್ರಶೇಖರ್ ಆಜಾದ್, ಸಾವರ್ಕರ್, ಸುಭಾಷ್ ಬಾಬು, ಇವರೆಲ್ಲ ನಮ್ಮ ಹೀರೋಗಳಾಗ್ಬೇಕು ನಮ್ಮ ಮಕ್ಕಳಿಗೆ. ಬಾರ್ಡರ್ ಮೇಲೆ ನಮ್ಮ ಸಲುವಾಗಿ ನಲವತ್ತೈದು ಮೈನಸ್ ಟ್ವೆಂಟಿ ಡಿಗ್ರಿ ಚಳಿಯಲ್ಲಿ ಸಿಯಾಚಿನ್ ಪಾಕಿಸ್ತಾನ್ ಬಾರ್ಡರ್ನಲ್ಲಿ ನಮಗೋಸ್ಕರ ಕಾಯ್ತಾ ಇದ್ದಾರಲ್ಲ ಮಿಲಿಟರಿ ಮೆನ್ಸು, ನಮ್ಮ ಸೈನಿಕರು, ಅವ್ರು ನಮಗೆ ಹೀರೋ ಆಗಬೇಕು. ದುರ್ಭಾಗ್ಯವಶಾತ್ ತಗ್ಗದೇ లేదు. ಇದು ಸಣ್ಣ ಸಣ್ಣ ಮಕ್ಕಳು ಡೈಲಾಗ್ಸ್ ಹೇಳ್ತಾ ಇದ್ದಾರೆ. ಚಂದನ್ ಕಟ್ಟಿಗೆ ಕಳ್ತನ ಮಾಡ್ತಕ್ಕಂಥವ ತಸ್ಕರಿ ಕಳ್ಳ, ಅವನ್ನ ಹೀರೋ ಆಗಿ ತೋರಿಸಿದ್ದ.
ಹೀರೋಗಳವರಲ್ಲ. ಇದು ನಮ್ಮ ಮಕ್ಕಳಿಗೆ ಮೇಲೆ ಪ್ರಭಾವ ಆಗ್ತಾ ಇದೆ. ಆ ರೀತಿ ಸ್ಕೂಲ್ನಲ್ಲಿ ಆದಂತಹ ಒಂದು ಘಟನೆ, ಅದಕ್ಕೆ ಕಾರಣ ಜೀವಂತ ಉದಾಹರಣೆ. ಮಕ್ಕಳು, ಶಿಕ್ಷಕರು ಒಬ್ಬ ಟೀಚರ್ನ ಕೊಲ್ತಕ್ಕಂಥದ್ದು ಅಮೆರಿಕಾದಲ್ಲಿ ನೋಡಿದ್ದೇವೆ. ಆ ಸಂಸ್ಕೃತಿ ಇಲ್ಲಿ ಸಹಿತ ಬರ್ತಾ ಇದೆ. ಇದು ಬಹಳ ಜಾಗೃತ ಆಗಬೇಕು. ಸಮಾಜದಲ್ಲಿ ಎಲ್ಲರೂ ಚಿಂತೆ ಮಾಡಬೇಕು ಇದ್ರ ಬಗ್ಗೆ. ಮಕ್ಕಳ ಮೇಲೆ ಪ್ರಭಾವ ಆಗ್ತದೆ. ಅವ್ರಿಗೆ ಎಷ್ಟು ಟಿ ವಿ ನೋಡ್ಲಿಕ್ಕೆ ಕೊಡಬೇಕು, ಎಷ್ಟು ಫೇಸ್ಬುಕ್ ವಾಟ್ಸಪ್ಗಳು ನೋಡ್ಲಿಕ್ಕೆ ಕೊಡಬೇಕು ಎಂಬುದನ್ನು ನಾವೆಲ್ಲರೂ ಇದು ಮಾಡಬೇಕು. ನಮ್ಮ ಹುಡುಗರು ಹಿಂದಕ್ಕಿನ ನೀವು ಸಿನಿಮಾಗಳನ್ನು ನೋಡ್ರಿ, ಎಷ್ಟು ಅದರಲ್ಲಿ ಆ ರೈಟರ್ಸು ಎಲ್ಲ ಫಿಲಾಸಫರ್ಸ್ ಇರ್ತಿದ್ರು, ದೊಡ್ಡ ದೊಡ್ಡ ಫಿಲಾಸಫರ್ಸ್. ಒಂದು ಹಾಡಿದೆ ನಿಮಗೆ ಜ್ಞಾಪಕ ಇರ್ಬೋದು, ಬಹಾರೋ ಫೂಲ್ ಬರ್ಸಾವೋ ಮೇರಾ ಮೆಹಬೂಬ್ ಆಯಾ ಹೈ ಅಂತ ಹೇಳಿ ತನ್ನ ಪ್ರೇಮಿಕಾ ಸಲುವಾಗಿ ನೇಚರ್ನ, ಸೃಷ್ಟಿನ, ನಕ್ಷತ್ರಗಳನ್ನ, ಗಾಳಿನ, ಆಕಾಶನ, ಸೂರ್ಯ, ಚಂದ್ರ ಎಲ್ಲರಿಗೂ ಕೇಳ್ತಾನವ, ನನ್ನ ಮೆಹಬೂಬಾ ಬಂದಿದ್ದಾಳ, ನೀವೆಲ್ಲ ಸಹಕಾರ ಮಾಡ್ರಿ, ತಣ್ಣನ ಗಾಳಿ ಬೀಸ್ರಿ, ಹೂವುಗಳ ತೊಗೊಂಡು ಬರ್ರಿ ಅಂತ. ಈಗಿನ ಯೂತ್ಸಿನ ಹಾಡುಗಳು ನೋಡ್ರಿ, ಮೈತೋ ರಸ್ತೆ ಮೇ ಜಾ ರಹಾ ಥಾ, ಬೇಲ್ಪುರಿ ಖಾ ರಹಾ ಥಾ, ತೇರಿ ನಾನಿ ಮರಿತೋ ಮೈ ಕ್ಯಾ ಕರು. ಎಲ್ಲಿದ ಎಲ್ಲಿಗೆ ಬದಲಾವಣೆ ಆಯಿತು, ಎಷ್ಟು ಚೇಂಜಸ್ ಆಯಿತು, ಹುಡುಗರ ಮೇಲೆ ಪ್ರಭಾವ ಆಯಿತು, ಈ ಸಮಾಜ ಹೆಚ್ಚು ಕಡೆ ಹೋಗ್ತಾ ಇದೆ. ಇದ್ರ ಬಗ್ಗೆ ನಾವೆಲ್ಲರೂ ನಮ್ಮ ಹಿರಿಯರಾದವರು ನಾವೆಲ್ಲರೂ ಆಲೋಚನೆ ಮಾಡಬೇಕು. ಹಿಂದಕ್ಕಿನ ಹಳೆಯ ಹಾಡುಗಳನ್ನು ನೋಡ್ರಿ ನೀವು, ಕನ್ನಡದಲ್ಲಿ ನೋಡ್ರಿ, ಆಗದು ಎಂದು ಕೈಲಾಗದೆಂದು ಕೈಕಟ್ಟಿ ಕುಳಿತರೆ ಸಾಗದು ಕೆಲಸವು ಮುಂದೆ, ಎಂಥ ಒಂದು ಪ್ರೇರಣಾದಾಯಕ ಹಾಡು. ನಮ್ಮ ಕನ್ನಡ ಹಾಡುಗಳನ್ನು ನೋಡ್ರಿ ನೀವು, ಹಿಂದಿ ಹಾಡುಗಳನ್ನು ನೋಡ್ರಿ, ತೆಲುಗು ಹಾಡುಗಳನ್ನು ನೋಡ್ರಿ. ಮನಸ್ಸು ಗತಿಯಿಂತೆ ಮನುಷ್ಯ ಬ್ರತುಕಿಂತೆ ಮನಸ್ಸುನ್ನ ಮನುಷ್ಯಕ್ಕೆ ಸುಖಮುಲೇದಿಂತೆ, ತೆಲುಗುದೊಂದು ಹಾಡು. ಹಿಂದಿ ಒಳಗೆ ಹಾಡುಗಳವ, ये जीवन है, इस जीवन का यही है रंग रूप, थोड़े गम है थोड़ी खुशियां, ये न सोचो इसमें अपनी हार है कि जीत है, जो भी मिले इसे अपना लो, यही जीवन का रीत है. ये ಜೀವನ ಹೈ, ಇಸ್ ಜೀವನ್ ಕಾ ಯಹಿ ರಂಗ್ ರೂಪ್ ಅಂತ ಹೇಳಿ ಆ ಹಾಡಿನಲ್ಲೇ ಸಂಪೂರ್ಣ ಫಿಲಾಸಫಿನ ತುಂಬಿಸಿದ್ದಾರೆ. ಒಂದು ದೇವಾನಂದನ ಒಂದು ಸಿನಿಮಾ ಅದು, मैं जिंदगी का साथ निभाता चला गया, जो मिल गया उसे मुकद्दर समझ लिया, जो खो गया उसे भुलाता चला गया, मैं जिंदगी का साथ निभाता चला गया. ಈ ಹಾಡಿನ ಅರ್ಥ ಭಗವದ್ಗೀತೆ ಒಳಗೆ ಹೇಳಿದ್ದು, ಪರಮಾತ್ಮ ಏನು ಹೇಳಿದ್ದಾರ ಫಿಲಾಸಫಿ, ಅದನ್ನೇ ಈ ಒಂದು ಹಾಡಿನಲ್ಲಿ ಜೋಡಿಸಿದ್ದಾರೆ. ನಾನು ಏನಿತ್ತು ನನ್ನ ಪ್ರಾರಬ್ಧದಲ್ಲಿ ನಾನು ಅನುಭವಿಸಿದೆ, ನನಗೇನಿತ್ತು ಅದನ್ನು ಇದಾದೆ, ನಾನು ಅದ್ರ ಜೊತೆಗೆ ಹೋದೆ. गम और खुशी का फर्क न महसूस हो जहां, मैं दिल को उस मकाम पे लाता चला गया. ಸುಖ ಮತ್ತು ದುಃಖ, ಲಾಭ ಮತ್ತು ಹಾನಿ, ಇದ್ರದ್ದು ಇದೇ ತಿಳಿದಿಲ್ಲ, ಅಷ್ಟರ ಮಟ್ಟಿಗೆ ನನ್ನ ಮನಸ್ಸಿನ ಸ್ಥಿತಿಯನ್ನು ಬೆಳೆಸ್ಕೊಂಡೆ. ನೋಡ್ರಿ, ಹಾಡಿನಲ್ಲಿ ತತ್ವಜ್ಞಾನ ಎಷ್ಟದ. ಇದೇ ಭಗವದ್ಗೀತಾ ಒಳಗೆ ಹೇಳಿದ್ದು. ಇದನ್ನೇ ನಮ್ಮ ಹಾಡುಗಳಲ್ಲಿ, ಹಿಂದಿ ಹಾಡುಗಳಲ್ಲಿ, ಸಿನಿಮಾಗಳಲ್ಲಿ ನಮ್ಮ ಹಳೆ ಜನರು ನೋಡ್ತಾ ಇದ್ರು, ಅವರಲ್ಲಿ ಆ ಪ್ರೇರಣೆ ಬರ್ತಿತ್ತು, ಅವ್ರ ಹೀರೋಗಳು ಬೇರೆ ಇರ್ತಿದ್ರು. ಆದ್ರೆ ಪುಷ್ಪದಂಥ ಸಿನಿಮಾಗಳಂಥ ಹೀರೋಗಳನ್ನು ತಯಾರು ಮಾಡಿ ಆ ಹುಡುಗರ ಮೇಲೆ ಪ್ರಭಾವ ಆಗಿ ಟೀಚರ್ನ ಕೊಲ್ತಕ್ಕಲ್ ಮಟ್ಟಿಗೆ ನಮ್ಮ ಸಮಾಜ ಬಂದ್ಬಿಟ್ರೆ ಮುಂದಿನ ಗತಿ ಏನು?
ಇದ್ರ ಬಗ್ಗೆ ನಾವು ಮಕ್ಕಳಿಗೆ ಫೋನ್ ಕೊಡುವಾಗ, ನಮ್ಮ ಮಕ್ಕಳಿಗೆ ಸಿನಿಮಾ ಕಲಿಸುವಾಗ, ನಮ್ಮ ಮಕ್ಕಳು ಟಿ ವಿ ಸೀರಿಯಲ್ಗಳು ನೋಡುವಾಗ ನಾವೆಲ್ಲರೂ ಎಚ್ಚರಿಕೆ ಇರಬೇಕು. ಇದು ಕೇವಲ ಒಂದು ಸಣ್ಣ ಘಟನೆ ಅಂತ ಹೇಳಿ ಮರ್ತು ಬಿಡಬಾರ್ದು. ಏನೋ ಆಗಿತ್ರಿ ಅಲ್ಲಿ ಯಾರು ಮಾಸ್ತರ್ ಸತ್ತ ಹೋದ ಅಂತೇಳಿ, ಅದು ಬಹಳ ಸೀರಿಯಸ್ ಆದಂಥ ಸಮಾಜ ಮೇಲೆ ಆಗ್ತಕ್ಕಂಥ ಪ್ರಭಾವ. ಆ ಹೆಣ್ಮಗಳಿಗೆ, ರೇವತಿ ಅಂತಕ್ಕಂಥ ಹೆಣ್ಮಗಳು ಹೈದರಾಬಾದ್ನಲ್ಲಿ ಏನಷ್ಟು ಅರ್ಜೆಂಟ್ ಇತ್ತು, ಮಗನ ಕರ್ಕೊಂಡು ಹೋಗಿ ಮಗನ ಪ್ರಾಣ ಇವತ್ತಿನ ದಿವಸ ಯಾವಾಗ ಏನಾಗ್ತದೆ ಗೊತ್ತಿಲ್ಲ, ಆಕಿ ಸ್ಪಾಟ್ ಮೇಲೆ ಸತ್ತೋದ್ಲು. ಏನಂತ ಪುಷ್ಪ ಸಿನಿಮಾದಲ್ಲಿ ಆಕಿಗೆ ಕಾಣಿಸ್ತಕ್ಕಂಥದ್ದು, ಆಕೆ ಅದರಲ್ಲಿಂದ ಆದರ್ಶ ತಗೊಂಡು ಆಕಿ ಏನು ಜೀವನದಲ್ಲಿ ಮುಂದೆ ಮಾಡ್ತಿದ್ಲು. ನಾಲ್ಕು ದಿವಸ ಆದ್ರೆ ಖಾಲಿ ಬಿದ್ದಿರ್ತಿತ್ತು, ಥಿಯೇಟರ್ ಹೋಗಿ ನೋಡ್ಬೋದಾಗಿತ್ತು. ಆ ಕ್ರೇಜಿ ಆ ಕ್ರೇಜಿ ಅದು ನೋಡ್ಬೇಕು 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 ಆತುರತ, ಆ ಹುಚ್ಚುತನ ಇದು ಬೆಳೀತಾ ಇದೆ ಸಮಾಜದಲ್ಲಿ. ಅಸ್ಸಲ್ ತಗ್ಗೇದೇ ಇದು. ಇದು ಬೆಳೆದ್ರೆ ಹೇಗೆ? ನಮ್ಮ ಹೀರೋಗಳು ಯಾರು ಎಂಬುದು ನಮ್ಮ ಮಕ್ಕಳು.